ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಇಂದು ಹತ್ತು ಜಿಲ್ಲೆಗಳಲ್ಲಿ ಉತ್ತಮ ಮಳೆ ಸಾಧ್ಯತೆ. ಮಂಡ್ಯ, ಮೈಸೂರು, ಚಿತ್ರದುರ್ಗ, ಕೊಡಗು, ಕೋಲಾರಕ್ಕೆ ಯೆಲ್ಲೋ ಅಲರ್ಟ್. ಎಟಿಎಂನಿಂದಲೇ ಪಿಎಫ್ ವಿತ್ ಡ್ರಾ ಸಾಧ್ಯ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಅನುಷ್ಠಾನ, ಕಾರ್ಮಿಕ ಇಲಾಖೆ ಕಾರ್ಯದರ್ಶಿ ಹೇಳಿಕೆ. ಎರಡು ಹೊಸ ಕಲ್ವರಿ ಜಲಾಂತರ್ಗಾಮಿ ಮುಂದಿನ ವರ್ಷ ಭಾರತೀಯ ನೌಕಾಪಡೆಗೆ ಸೇರ್ಪಡೆ. ಸಿರಿಯಾ, ಲೆಬನಾನ್ನಿಂದ ವಿಮಾನದಲ್ಲಿ ಭಾರತಕ್ಕೆ ಪ್ರಯಾಣ, ಎಪ್ಪತ್ತೈದು ಭಾರತೀಯ ಪ್ರಜೆಗಳ ಸ್ಥಳಾಂತರ. ವಿಶ್ವ ಚೆಸ್ ಚಾಂಪಿಯನ್ ಷಿಪ್ ಹದಿಮೂರನೇ ಸುತ್ತಿನ ಪಂದ್ಯ ಡ್ರಾನಲ್ಲಿ ಅಂತ್ಯ. ಅಂಕ ಹಂಚಿಕೊಂಡ ಗುಕೇಶ್ ಲಿರೇನ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹುಟ್ಟೂರಿನಲ್ಲಿ ಕೃಷ್ಣ ಅಸ್ತಂಗತ;ಮರೆಯಾದ ಮುತ್ಸದ್ಧಿ ಪಂಚಭೂತಗಳಲ್ಲಿ ಲೀನ. ಟೋಲ್ ಆದಾಯ ಹೆಚ್ಚಳ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೆದ್ದಾರಿಯಲ್ಲಿ ಹೆಚ್ಚುತ್ತಿರುವ ವಾಹನಗಳು. ಅಬಕಾರಿ ಇಲಾಖೆ ವರ್ಗಾವಣೆಗೆ ಕೌನ್ಸೆಲಿಂಗ್, ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಕ್ರಮ, ಸೇವಾ ನಿಯಮಗಳ ತಿದ್ದುಪಡಿಗೆ ಪ್ರಸ್ತಾವ. ವರ್ಲ್ಡ್ ವಿಶ್ವವಿದ್ಯಾಲಯ ರ್ಯಾಂಕಿಂಗ್, ಐಐಎಸ್ಸಿಗೆ ಆರನೇ ಸ್ಥಾನ. ಭಾರತದ ವಿವಿಧ ಐಐಟಿಗಳು ಶ್ರೇಯಾಂಕದಲ್ಲಿ ಉನ್ನತ ಸ್ಥಾನ, ದೆಹಲಿ ಐಐಟಿ ಪ್ರಥಮ. ವನಿತಾ ಏಕದಿನ, ಭಾರತಕ್ಕೆ ವೈಟ್ ವಾಶ್ ಸರಣಿ ಸೋಲು. ಮೂರನೇ ಪಂದ್ಯ ಮಂದಾನ ಶತಕ ಸಿಡಿಸಿದರೂ ಆಸೀಸ್ ವಿರುದ್ಧ ಎಂಬತ್ಮೂರು ರನ್ನಿಂದ ಪರಾಭವ.